ಸರ್ಕಾರ ರೈತರ ಬೆಳೆಯ ಬೆಲೆಯ ವಿಷಯದಲ್ಲಿ ವಿಳಂಬ ನೀತಿ ರೈತರಿಂದ ಬೇಸರ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದ ರೈತ ಹಾಗೂ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿ ಮಹೇಶ ಹೊಗೆಸೊಪ್ಪಿನವರು ತಮ್ಮ ಜಮೀನಿನಲ್ಲಿ ರೈತರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಸರ್ಕಾರ ರೈತರು ಬೆಳೆದ ಬೆಳೆ ಮಾರುಕಟ್ಟೆಗೆ ಬಂದ ಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡುತ್ತದೆ. ಮತ್ತೆ ಕೆಲವು ತಿಂಗಳು ಕಳೆದ ನಂತರ ಖರೀದಿ ಕೇಂದ್ರ ಪ್ರಾರಂಭಿಸುತ್ತದೆ. ಅಷ್ಟರಲ್ಲಿ ರೈತರು ತಾವು ಬೆಳೆದ ಬೆಳೆಯನ್ನ ಮಾರುಕಟ್ಟೆಯಲ್ಲಿ ಅಗ್ಗದ ಬೆಲೆಗೆ ಮಾರಾಟ ಮಾಡುತ್ತಾರೆ. ಇದರಿಂದ ಸರ್ಕಾರದ ಪ್ರಯೋಜನ ರೈತರಿಗೆ ಸಿಗ್ತಿಲ್ಲ ಹಾಗೂ ಬೆಂಬಲ ಬೆಲೆಯಲ್ಲಿ ರೈತರಿಂದ ತೆಗೆದುಕೊಂಡ ಬೆಳೆಗೆ ತಕ್ಷಣ ಹಣ ಜಮಾ ಆಗುವುದಿಲ್ಲ. ಇದರಿಂದ ರೈತರ ಎಷ್ಟೇ ಹೋರಾಟ ಮಾಡಿದ್ರೂ ಸಹ ಸರ್ಕಾರ ರೈತರ ವಿಷಯದಲ್ಲಿ ವಿಳಂಬ ನೀತಿ ಅನುಸರಿಸ್ತಾ ಇದೆ ಎಂದು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ ಅವರು, ಮತ್ತೆ ಹೋರಾಟದ ಹಾದಿ ಹಿಡಿಯಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report Veeranna Hadapad, Prajapower TV, Lakshmeshwar.
ಈ ಮೂರು ಬೆಳೆಗಳನ್ನು ಸಹಿತ ಪ್ರೆಸೆಂಟ್ ಆಗಿ ನೀವು ಘೋಷಣೆ ಮಾಡಬೇಕು. ಯಾವತ್ತೂ ರೈತರು ನೀವು ಕಾಡಿಸ್ಬೇಡ್ರಿ, ಯಾವತ್ತೂ ರೈತರನ್ನ ನೀವು ಹರಸಾಹಸ ಪಡಬೇಡ್ರಿ. ಯಾಕಂದ್ರೆ ನಿಮ್ಮಂತೆಲ್ಲ ಏನಪ್ಪ ಅಂದ್ರೆ ರೈತರನ್ನ ಎಷ್ಟು ನೀವು ಹಿತವಾಗಿ ಕಾಪಾಡ್ತೀರ ಅಷ್ಟು ಜಿಲ್ಲೆ ಶಾಂತಿಯುತವಾಗಿರುತ್ತೆ ಅಂತ ಅನ್ನೋದನ್ನ ನಾನು ಈ ಮೂಲಕ ನಾನು ತಮಗೆ ಕೇಳ್ಕೊತೀನಿ. ಯಾಕಂದ್ರೆ ಬರೇ ಹೋರಾಟ, ಮನವಿ ಪತ್ರ ಇವನ್ನೆಲ್ಲ ಮತ್ತು ನಂತರ ರಾಜಕೀಯ ಒತ್ತಡ ಇವನ್ನೆಲ್ಲ ಬಿಟ್ಟು ನಮ್ಮ ರೈತರ ಕೂಗನ್ನು ನೀವು ಬೇಗನೆ ಕೇಳಿ ನಮ್ಮ ಇರ್ತಕ್ಕಂಥ ಹಿಂಗಾರು ಬೆಳೆಗಳಾದಂಥ ಕಡ್ಲಿ, ಜೋಳ, ಕುಸುಬಿ ಈ ಮೂರು ಬೆಳೆಗಳನ್ನು ಸಹಿತ ಪ್ರೆಸೆಂಟ್ ಆಗಿರ್ತಕ್ಕಂಥ ಬೆಳೆಗಳನ್ನು ದಿಢೀರ್ನೆ ನೀವು ಖರೀದಿ ಕೇಂದ್ರಗಳನ್ನು ನೀವು ಚಾಲನೆ ಮಾಡೋಕೆ ಅನುಮತಿ ಕೊಡ್ಬೇಕಂತ ನಾ ಈ ಮೂಲಕ ಕೇಳ್ತಾ ಇದ್ದೇನೆ. ಕೆಲವೊಂದಿಷ್ಟು ಸರ್ಕಾರದ ಏನು 250 ರೂಪಾಯಿ ಅಂತಂದಿಲ್ಲ, ಅದು ಎಷ್ಟರ ಮಟ್ಟಿಗೆ ಗೋವಿನ ಜೋಳಕ್ಕೆ ಈಗ ಬೆಳೆದಂಥ ರೈತರಿಗೆ ಮುಟ್ತೈತಿ ಮತ್ತು ಇವತ್ತು ಇಷ್ಟ ಈಗಾಗಲೇ ಎಷ್ಟೋ ರೈತರು ಮಾರಾಟ ಮಾಡಿದ್ದಾರೆ. ಆ ಮಾರಾಟ ಮಾಡಿದವರಿಗೆ ಯಾವ ರೀತಿ ಅವ್ರಿಗೆ ತಗುಲ್ತೈತಿ, ಮತ್ತು ಈಗ ಅವರಿಗೆ ಸಹಿತ ಹೊರಗೆ ಮಾರಾಟ ಮಾಡಿದಾರೆ ಮತ್ತು ಅವ್ರು ಪ್ರಶ್ನೆ ಮಾಡ್ತಾರೆ ರೈತರು ನಮಗೆ ಹೆಂಗ್ರಿ ಅಂತ ಕೇಳ್ತಾರೆ. ಇವೆಲ್ಲ ಸಹಿತ ದ್ವಂದ್ವ ನಿಲುವಾಗಿದ್ರಿಂದ ಇದು ಸಮೂಹವಾಗಿ ಒಳ್ಳೆಯ ಒಂದು ಸಂದೇಶ ಬರಬೇಕು. ನಮಗೆಲ್ಲ ರೈತರಿಗೆ, ಎಲ್ಲ ರೈತರಿಗೂ ಸಹಿತ ನಿಜವಾದ ನಿಖರವಾದಂಥ ಮಾಹಿತಿ ಬೇಕು. ಯಾಕಂದ್ರೆ ಮಾಹಿತಿ ಇಲ್ಲ ಅಂತಂದ್ರೆ ಕೆಲವಷ್ಟು ರೈತರು ಹೋಗ್ಬಿಡ್ತಾರೆ. ಅದನ್ನ ಹೆಚ್ಚಿಕೊಂಡು ಸಹಿತ ಸಾಲ ಸೂಲ ಮಾಡ್ಕೊಂಡು ಬದುಕನ್ನು ಕಟ್ಕೊಂಡಿದ್ದಾರೆ. ಇವತ್ತು ಕೃಷಿ ಇಲ್ಲ ಅಂದ್ರೆ ನಾವು ಯಾವುದು ಇವತ್ತು ಯಾವ ಇಲ್ಲ. ಆ ಕಾರಣದಿಂದ ನಾನು ರೈತನಾಗಿ ಕೇಳ್ತಾ ಇದ್ದೇನೆ, ಸುಮಾರು ನಾವು ಆದ ರೈತರ ಸಹಿತ ಸಮಗ್ರ ಬೆಳೆಗಳನ್ನು ಬೆಳಿಬೇಕು. ಯಾಕೆ ಸಮಗ್ರ ಬೆಳೆ ಬೆಳೆಯೋದ್ರಿಂದ ಕೆಲವಷ್ಟು ಬೆಳೆಗಳನ್ನು ನಾವು ಏರುಪೇರುಗಳನ್ನು ನಾವು ತಡ್ಕೋಬೋದು. ಇವತ್ತು ಮೆಣಸಿನ್ಕಾಯಿ ಬೆಲೆ 55,000 ಆಗಿದೆ. ಯಾಕಂದ್ರೆ ನಾವು ಬೆಳೆನೇ ಇಲ್ಲ ನಮ್ಮಲ್ಲಿ, ನಾವು ಬೆಳೆಯಂಥ ಪ್ರದೇಶ ಹೌದು. ಕೆಲವಷ್ಟು ಹಿಂದೆ ಈಗ ಒಂದು ಗೋವಿನ ಜೋಳ ಪರಿಸ್ಥಿತಿ ಬಂದ ಕಾರಣದಿಂದ ಹಂಗೆ ಮೆಣಸಿನ್ಕಾಯಿ ಬಂದಿದ್ರಿಂದ ಆ ಬೆಳೆನೇ ಕೈ ಬಿಟ್ಬಿಟ್ರು. ಇವತ್ತು ಹಿಂಗಾಗಿ ನಾವು ಕೆಲವೊಂದಿಷ್ಟು ಆಕ್ರೋಶಗೊಂಡು ಸಹಿತ ನಮ್ಮ ಬ್ಯಾಡಗಿ APMC ಮಾರುಕಟ್ಟೆನ ಅವತ್ತಿನ ಸಮಯಕ್ಕೆ ಆಹುತಿ ಆಯ್ತು. ಇಂಥವೆಲ್ಲ ಎಡವಟ್ಟು ಆಗ್ಬಾರ್ದು. ದಯವಿಟ್ಟು ಸರ್ಕಾರ ಇಲಾಖೆಗಳು ಸಹಿತ ರೈತರನ್ನ ಉತ್ತೇಜಿಸಬೇಕಂದ್ರೆ ನಿಜವಾದ ಬೆಳೆಗಾರರಿಗೆ ಬೆಲೆ ಕೊಡಬೇಕು. ನಿಜವಾದ ನಿಖರವಾದಂಥ ಒಂದು ಮಾನ್ಯತೆ ಕೊಟ್ಟು ಅದಕ್ಕೆ ಪ್ರಾಯೋಜನ ಇರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಬೆಳೆಗಳನ್ನು ಬೆಳೀತಾರ, ಸರ್ಕಾರದ ಬೆಂಬಲ ಬೆಲೆ ಯೋಜನೆಯೊಳಗೆ ಯಾವ ನಮ್ಮ ಈ ಬೆಳೆಗಳದಾವು ಅವನ್ನ ದಿಢೀರ್ನ ಘೋಷಣೆ ಮಾಡ್ಬೇಕಂತ ಈ ಸರ್ಕಾರಕ್ಕೆ ಮತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿ ಸಹಿತ ಈ ಮನವಿ ಮಾಡ್ತಾ ಇದ್ದೇನೆ.
ಜಿಲ್ಲಾಧಿಕಾರಿಗಳು ಲಕ್ಷ್ಯ ಕೊಟ್ರೆ ಭಾಳ ಚಲೋ, ಇಲ್ಲ ಅಂದ್ರೆ ಮತ್ತೆ ನಾವು ಹೋರಾಟಕ್ಕಿಳಿಬೇಕಾಗೈತಿ. ಮತ್ತು ಇದಕ್ಕಾಗಿ ಒಂದು ತನಿಖೆ ಆಗಲಿ ಅಂತೇಳಿ ಆ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿ ಮುಂದೆ ಮತ್ತು ಈ ಸುಹಾಸ್ಲಿಕ್ಕಂದ್ರೆ ನಾನಾ ನೇರವಾಗಿ ನಾನಾ ಒಬ್ಬ ಡೈರೆಕ್ಟರ್ ಆಗಿ ನಾನಾ ಅಲ್ಲಿ ಸತ್ಯಾಗ್ರಹ ಕುಂದ್ರಕೊಂತ ವ್ಯವಸ್ಥೆ ನಾನು ಮಾಡಾಕತ್ತೀನಿ. ಅದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಮೂರ್ನಾಲ್ಕು ಬಾರಿ ನಾನು ನೇರವಾಗಿ ಅವ್ರನ್ನ ಸ್ಪಂದನೆ ಮಾಡಿ ಹಿಂಗೆ ಆಗತ್ತೆ ರೀ ಸಾಹೇಬ್ರು ಅಂತ ಹೇಳಿದ್ದೆ. ಅದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಈತ ಗಮನ ಹರಿಸಿ ಏನು ಇವತ್ತು ಇಡೀ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಅದು ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಆದಂಥ ಇವತ್ತು ಯಾಕೆ ನಾವು ಇನ್ಯಾಕೆ ಇಷ್ಟು ಮರ್ಜಿ ಕಾಯಕತ್ತೀವಿ ಅಂದ್ರೆ ಇಡೀ ರಾಜ್ಯದ ಪ್ರಥಮವಾಗಿ ಆ ಕೇಂದ್ರ ನಮ್ಮ ಲಕ್ಷ್ಮೇಶ್ವರದ ಆಗೈತಿ, ಇದ್ರ ಮರ್ಯಾದೆ ಹೋಗ್ಬಾರ್ದಪ್ಪ ಅಂತೇಳಿ ನಾವು ನಮ್ಗೆ ಆದಂತೆಲ್ಲ ನೋವುಗಳನ್ನು ತಡ್ಕೊಂಡು ಇವತ್ತಿದ್ವಿ. ಆದ್ರೆ ನಮ್ಮ ಕಣ್ಣೆದುರಿಗೆ ಇವತ್ತು ಜಟಾಪಟಿಯಾಗಿ ಅವರೆಲ್ಲ ಪ್ರಶ್ನೆ ಮಾಡಿದ್ರು. ನಾನು ಒಬ್ಬ ನಿರ್ದೇಶಕನಿದ್ದೆ, ಇವತ್ತು ಪ್ರಶ್ನೆ ಮಾಡಿದ್ರು. ಅಲ್ಲಿ ಅಧ್ಯಕ್ಷರು ಹಾರಿಕೆ ಉತ್ತರಗಳನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ ಮೊನ್ನೆ ನೀವೆಲ್ಲ ಪೇಪರ್ನಾಗಿದ್ರಿ, ಒಂದಿಷ್ಟು ನಮ್ಮ ರೈತ ಸಂಘಟನೆಯವರು ಆರೋಪ ಮಾಡಿದ್ರು, ಅವ್ರನ್ನ ಅಲ್ಲುಗಳಿದ್ರು ಅವರು. ಅದಕ್ಕೆ ಇದು ಸೂಕ್ತವಾದ ತನಿಖೆ ಅಂಕರ ಆಗಬೇಕು. ಸೂಕ್ತವಾದ ತನಿಖೆ ಆದ್ರೆ ಮಾತ್ರ ಇದು ನಿಜಾಂಶ ಹೊರಗೆ ಬರ್ತೈತಿ. ಅದಕ್ಕಾಗಿ ಇನ್ನೊಂದು ಸಲ ಒಂದು ಪತ್ರಿಕಾಗೋಷ್ಠಿ ಕರೆದು ನಾನು ಈ ಇಬ್ಬರು ನಡುವೆ ಏನು ಗೊತ್ತಾಗೈತಲ್ಲ, ಯಾಕಂದ್ರೆ ಮೇಲ್ನೋಟಕ್ಕೆ ನಮ್ಮ ರೈತ ಸಂಘಟನೆಗಳು ಮಾಡಿದಂಥ ಆರೋಪಗಳು ಸತ್ಯಕ್ಕೆ ಸತ್ಯ ಆಗಿದಾವು, 100ಕ್ಕೆ 100 ಸತ್ಯ ಆಗಿದಾವು. ಇವತ್ತು ನಾವು ಆ ನಿರ್ದೇಶಕರಾಗಿ ಇವತ್ತು ಅವ್ರನ್ನ ಅಧ್ಯಕ್ಷರ ಕೇಂದ್ರ ಹಾರಿಕೆ ಉತ್ತರಗಳನ್ನು ಹೇಳ್ತಾರೆ ಹೊರತು ಮತ್ತು ಏನು ಹೇಳಕತ್ತಿಲ್ಲ. ಯಾಕಾಗಲೇ ಈಗಾಗಲೇ ಒಂದು ತಿಂಗಳಾದವ್ರು ಬಂದು ಅಧಿಕಾರಕ್ಕೆ ಇಷ್ಟೆಲ್ಲ ರಂಪಾಟ ಆಗಿಬಿಟ್ಟವು. ಅದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿ ಇರಲಿ, ಈ ಒಂದು ಸೊಸೈಟಿಲಿ ನೇರವಾಗಿ ಅವರು ಬಂದು ಇದನ್ನು ಸೂಕ್ತವಾಗಿ ರೈತರಿಗೆ ನ್ಯಾಯ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ಹೋರಾಟಕ್ಕೆ ಬಹುತೇಕ ನಾವು ಸಂಕ್ರಮಣ ಆದಮೇಲೆ ಎಲ್ಲ ಇವನ್ನೆಲ್ಲ ಸಮಸ್ಯೆಗಳು ತೊಗೊಂಡು ಮತ್ತೆ ನಾವು ಹೋರಾಟಕ್ಕೆ ಇಳ್ತೀವಿ.